ಬೆಂಗಳೂರಿನಲ್ಲಿ ಬಟ್ಟೆಗಳಿಗೆ ನಿಷೇಧಿತ ಬಣ್ಣಗಳನ್ನ ಬಳಸಲಾಗ್ತಾ ಇದೆ. tamilnadu ಗಡಿ ಭಾಗಗಳಾದಂತಹ KR Puram, bommanahalli, malagala ಭಾಗದಲ್ಲಿ ಬಟ್ಟೆಗಳ ಡೈಯಿಂಗಿಗೆ ನಿಷೇಧಿತ ಬಣ್ಣಗಳನ್ನ ಬಳಸಲಾಗ್ತಾ ಇದೆ. ಈ ಬಣ್ಣಗಳು Chemical ಯುಕ್ತವಾಗಿರುವಂತಹ ಕಾರಣದಿಂದಾಗಿ ಇದರ ಬಳಕೆಯನ್ನ ಈಗ ಆಲ್ರೆಡಿ ನಿಷೇಧಿಸಲಾಗಿದೆ. ಆದರೂ ಡೈಯಿಂಗ್ ಫ್ಯಾಕ್ಟರಿಗಳಲ್ಲಿ ರಾಜಾರೋಷವಾಗಿ ಎಗ್ಗಿಲ್ಲದೆ ಅದೇ ರಾಸಾಯನಿಕ ಯುಕ್ತ ಬಣ್ಣಗಳನ್ನ ಬಳಸಿಕೊಳ್ಳಲಾಗ್ತಾ ಇದೆ. ಈ ಫ್ಯಾಕ್ಟರಿಗಳಿಗೆ ಲೈಸೆನ್ಸ್ ಕೂಡ ಇಲ್ಲ, ಜೊತೆಗೆ ಬೋರ್ಡ್ ಕೂಡ ಹಾಕಿಲ್ಲ. ಇನ್ನು ಈ ಫ್ಯಾಕ್ಟರಿಗಳಿಂದ ಬಿಡುಗಡೆಯಾಗ್ತಾ ಇರುವಂತಹ ರಾಸಾಯನಿಕ ಯುಕ್ತ ಬಣ್ಣದ ನೀರು ರಾಜಕಾಲುವೆಗೆ ಸೇರ್ತಾ ಇದೆ.
ಆಯ್ತಣ್ಣ. ಹಾಂ,
ಇದರಿಂದಾಗಿ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಸಾಂಕ್ರಾಮಿಕ ರೋಗಗಳು ಹರಿದಾಡ್ತಾ ಇದೆ.
ಆಯ್ತಣ್ಣ, ಆಯ್ತು
ಅಲ್ಲದೆ Chemical ಎಫೆಕ್ಟ್ನಿಂದಾಗಿ ಜಲಚರಗಳ ಜೀವಕ್ಕೂ ಕೂಡ ಕಂಟಕ ಎದುರಾಗಿದೆ.
ಆಯ್ತು ಹೇಳಣ್ಣ, ಆಯ್ತಣ್ಣ, ಕಳ್ಸೋಣ.
ಆದರೂ ಈ ಬಗ್ಗೆ ಬಿಬಿಎಂಪಿ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ ಅಂತ ಸ್ಥಳೀಯರು ಆರೋಪಿಸ್ತಾ ಇದ್ದಾರೆ.
ಹಾಂ, ಆಯ್ತು, ಕಳ್ಸಿನಣ್ಣ.
ನಾಗರಬಾವಿ ಈ ಕಡೆ ಇಲ್ಲಿಗಲ್ ಆಗಿ ನಡೀತಾ ಇದೆ ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. ಇದನ್ನು ನಮ್ಮ ರಾಜ್ಯದಲ್ಲೂ ಸಹ ಇದನ್ನು ಬ್ಯಾನ್ ಮಾಡಿದ್ದಾರೆ. ಮಾಡಿದರೂ ಸಹ ಕೆಲವು ಕಡೆ ಇದು ಕಣ್ಣು ತಪ್ಪಿಸಿ ಈ ಥರದ್ದು ಮಾಡ್ತಾ ಇದ್ದಾರೆ ಅನ್ನೋದು ಗಮನಕ್ಕೆ ಬಂದಿದೆ. ಇದನ್ನು ಈಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಚೇರ್ಮನ್ ಅವ್ರ ಜೊತೆಯಲ್ಲಿ ಈ ವಿಷಯದ ಬಗ್ಗೆ ಪ್ರಸ್ತಾವನೆ ಮಾಡಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಮತ್ತು BBMP ಅಧಿಕಾರಿಗಳು ಜಂಟಿಯಾಗಿ ಕಾರ್ಯಾಚರಣೆ ಮಾಡಿ ಯಾರು ಈ ಥರದ್ದು ಮಾಡ್ತಾ ಇದ್ದಾರೋ ಅವ್ರ ಮೇಲೆ ಕಠಿಣವಾದ ಕ್ರಮವನ್ನು ತಗೊಳ್ಳೋದಕ್ಕೆ ಈಗ ಆಲ್ರೆಡಿ ನಿರ್ದೇಶನ ನೀಡಿದ್ದೀನಿ.
ಸೊ ಇದು ಏನು ರಾಸಾಯನಿಕಯುಕ್ತ ಬಣ್ಣಗಳನ್ನ ಯಥೇಚ್ಛವಾಗಿ ಬಳಸಲಾಗ್ತಾ ಇದ್ರು ಕೂಡ ಅದರಿಂದ ಜಲಚರಗಳಿಗಾಗಿರ್ಬೋದು ಪರಿಸರಕ್ಕೆ ದೊಡ್ಡ ಹಾನಿ ಆಗುತ್ತೆ ಅನ್ನುವಂಥದ್ದು ಗೊತ್ತಿದ್ರು ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಪಾಲಿಕೆ ಅಧಿಕಾರಿಗಳು ವರ್ತಿಸ್ತಾ ಇದ್ದಾರೆ ಅನ್ನುವಂಥದ್ದಕ್ಕೆ ಒಂದು ಸ್ಪಷ್ಟ ನಿದರ್ಶನ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್, ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಶಿವರಾಜ್ ಕುಮಾರ್, ಈಗ ದೊಡ್ಡ ಹಳ್ಳದಲ್ಲಿ ಹರಿದು ಹೋದಾಗ ಹರಿದು ಹೋಗ್ತಾ ಇದೆ ರಾಸಾಯನಿಕ ಯುಕ್ತವಾದಂತಹ ಬಣ್ಣದ ನೀರು. ಆದ್ರೂ ಕೂಡ ಇಲ್ಲಿ ಬಿಬಿಎಂಪಿ ಕಮಿಷನರ್ ಹೇಳ್ತಾರೆ ನನ್ನ ಗಮನಕ್ಕೆ ಬಂದಿದೆ, ಕದ್ದು ಮುಚ್ಚಿ ಮಾಡ್ತಾರೆ ಅಂತ ಹೇಳ್ತಾರೆ. ಕದ್ದು ಮುಚ್ಚಿ ಮಾಡಿದ್ರೆ ಈ ಮಟ್ಟಿಗೆಲ್ಲ ರಾಜಾರೋಷವಾಗಿ ನಡೀತಾ ಇದೆಯಲ್ಲ ಶಿವಪ್ರಸಾದ್, ಇದೇನಾದ್ರು ಒಟ್ಟು ರೆಡಿಮೇಡ್ ಆನ್ಸರ್ ಕೊಡ್ಬೇಕು ಅನ್ನೋ ರೀತಿಯಲ್ಲಿ ಬೇಜವಾಬ್ದಾರಿ ತರ ಉತ್ತರ ಅನ್ಸಲ್ವಾ ಶಿವು? ಏನಾಗ್ತಾ ಇರೋದಂತ ಆಕ್ಚುಲ್ ಆಗಿ?
ಖಂಡಿತ ಮಲ್ತೇಶ್, ಇದು ಬೇಜವಾಬ್ದಾರಿ ತರ ಉತ್ತರ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಂಡು ಬರ್ತಾ ಇದ್ದಂತೆ. ಯಾಕಂದ್ರೆ ಸುಮಾರು ವರ್ಷಗಳಂದ್ರೆ ಈ ಒಂದು ದಂಧೆ ಅನಧಿಕೃತವಾಗಿ ನಡೀತಿದ್ರು ಕೂಡ ಇದ್ಯಾಕೆ BBMP ಅವ್ರಿಗಿರ್ಬೋದು, ಪೊಲ್ಯೂಷನ್ ಬೋರ್ಡ್ ಅವ್ರಿಗಿರ್ಬೋದು, ಇದು ಯಾಕೆ ಕಾಣಿಸಿಲ್ಲ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇರುವಂಥದ್ದು. ಯಾಕಂದ್ರೆ ಈಗಾಗಲೇ ಇದನ್ನ ತಮಿಳುನಾಡಲ್ಲಿ ಬ್ಯಾನ್ ಮಾಡೋದ್ರಿಂದ ಅಕ್ಕಪಕ್ಕದ ಆಂಧ್ರ ರಾಜ್ಯದಲ್ಲೂ ಕೂಡ ಇದನ್ನ ಬ್ಯಾನ್ ಮಾಡಿದೆ. ಅಷ್ಟರ ಮಟ್ಟಿಗೆ ಈ ಒಂದು Chemical ಡೇಂಜರಸ್ ಅಂತ ಹೇಳ್ಬಿಟ್ಟು 2015ರಲ್ಲಿ ತಮಿಳುನಾಡಲ್ಲಿ ಬ್ಯಾನ್ ಮಾಡಲಾಗಿದೆ. ಆದರೆ Karnataka ದಲ್ಲಿ ಈ ಒಂದು ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ. ಕೆಲವೊಂದು ಹಳೆ ಶೆಡ್ಡುಗಳು, ಗೋಡಾನಗಳಲ್ಲಿ ತಮಿಳುನಾಡಿನಿಂದ ಬಂದಂತಹ ಕೆಲವರು ಕಾರ್ಮಿಕರು ಇಲ್ಲಿ ಒಂದು ದಂಧೆಯನ್ನು ನಡೆಸ್ತಾ ಇದ್ದಾರೆ. ಪ್ರತಿನಿತ್ಯ ಸಾವಿರಾರು ಏನು ಲಕ್ಷಗಟ್ಟಲೆ ಒಂದು ಬಟ್ಟೆಗಳನ್ನು ಏನು ಬಣ್ಣದಲ್ಲಿ ಒಂದು ಅದ್ದಿ ಅದನ್ನ Chemical ನೀರನ್ನ ರಾಜಕಾಲುವೆಗೆ ಹರಿದು ಬಿಡ್ತಾರಂತೂ ಅದು ತುಂಬಾ ರಕ್ತ ಬಣ್ಣವಾಗಿ ಒಂದು ಕಾಲುವೆಯಲ್ಲಿ ಹರಿದು ಹೋಗ್ತಾ ಇದೆ. ಆದ್ರೆ ಆ ಒಂದು Chemical ಅಷ್ಟು ಡೇಂಜರಸ್ ಆಗಿದ್ರು ಕೂಡ ಯಾರೂ ಇದನ್ನ ಒಂದು ಪ್ರಶ್ನೆ ಮಾಡ್ತಾ ಇಲ್ಲ. ಅಲ್ಲಿರುವಂತಹ ಸ್ಥಳೀಯ ಅಧಿಕಾರಿಗಳು, ಪೊಲ್ಯೂಷನ್ ಬೋರ್ಡ್ ಅಧಿಕಾರಿಗಳು ಇರ್ಬೋದು, BBMP ಅಧಿಕಾರಿಗಳು ಇರ್ಬೋದು, ಇವರೆಲ್ಲರೂ ಅದಕ್ಕೆ ಶಾಮೀಲಾಗಿದ್ದಾರೆ ಅನ್ನೋ ಅನುಮಾನ ಕೂಡ ಕಾಡ್ತಾ ಇದೆ. ಮತ್ತೊಂದು ಕಡೆ ಈಗಾಗಲೇ ನಾವು ಏನು ಭೇಟಿ ಕೊಟ್ಟಂತಹ malagala ಇರ್ಬೋದು, ಈ ಒಂದು ಭಾಗದಲ್ಲಿ ಸಾಕಷ್ಟು ಒಂದು ಕಾರ್ಖಾನೆಗಳಿದ್ದಾವೆ. ಅಲ್ಲಿ ಹೊರಭಾಗದಲ್ಲಿ ಏನು ಶೆಡ್ ಬಾಗಿಲನ್ನು ಮುಚ್ಚಿ ಒಳಗಡೆ ಒಂದು ಈ ಒಂದು ದಂಧೆಯನ್ನು ನಡೆಸ್ತಾ ಇರ್ತಾರೆ. ಇದನ್ನ ಏನು ನಾವು ಪ್ರಶ್ನಿಸಕ್ಕೆ ಹೋದಾಗ ಇದು ನಮಗೆ ಗೊತ್ತಿಲ್ಲ, ನಮ್ಮ ಓನರ್ ಹೇಳಿದ್ದಾರೆ, ಹೀಗಾಗಿ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆದ್ರೆ ಈ ಒಂದು ಕೆಮಿಕಲ್ನಿಂದ ಸಾಕಷ್ಟು ಸಾಂಕ್ರಾಮಿಕ ರೋಗಗಳು ಬರುವ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಈಗಾಗಲೇ ತಮಿಳುನಾಡಲ್ಲಿ ಬ್ಯಾನ್ ಮಾಡಿರುವಂಥದ್ದು. ಜಾಯಿಂಟ್ ಪೇನ್ಸು, ಅಲ್ಸರು, ಹೀಗೆ ನಾನಾ ರೋಗಗಳು ಬರ್ತವೆ. ಮತ್ತೆ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಇದು ಹೆಚ್ಚು ಎಫೆಕ್ಟ್ ಆಗುತ್ತೆ ಅಂತ ತಮಿಳುನಾಡಲ್ಲಿ ಈ ಬಣ್ಣದ ಬಟ್ಟೆಗಳನ್ನ ಈಗ ಬ್ಯಾನ್ ಮಾಡಿದರೆ ಬಣ್ಣವನ್ನು ಬಳಸಬಾರ್ದು ಅಂತಾನೆ ಈಗ ನಿಷೇಧ ಮಾಡಿದ್ದಾರೆ. ಅದೇ Karnataka ದಲ್ಲಿ ಯಾಕೆ ಒಂದು ಶಿಸ್ತು ಕ್ರಮ ಕೈಗೊಂಡಿಲ್ಲ, ಯಾಕೆ ಅದನ್ನ ಇನ್ನೂ ಬ್ಯಾನ್ ಮಾಡಿಲ್ಲ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಈ ಬಗ್ಗೆ BBMP commissioner ಕೇಳಿದ್ರೆ, ಓ ಹೌದಾ, ನನಗೂ ಕೂಡ ಇದು ಗಮನಕ್ಕೆ ಬಂದಿತ್ತು, ಸರಿ ಈಗ ನೋಡ್ತೀನಿ ಅನ್ನೋ ಮಾತನ್ನ ಹೇಳ್ತಾರೆ. ಯಾಕೆ ಈ ಮೊದಲು ಯಾಕೆ ಆ ಒಂದು ಸ್ಥಳಗಳಿಗೆ ಭೇಟಿ ಕೊಟ್ಟು ಅದನ್ನ ಮುಚ್ಚಿಸಬಾರ್ದು, ಯಾವುದೇ ಲೈಸೆನ್ಸ್ ಇಲ್ಲದೆ ಅಕ್ರಮವಾಗಿ ನಡೀತಾ ಇದ್ರು ಕೂಡ ಯಾಕೆ ಅದನ್ನ ತಪ್ಪಿಸುವಂತ ಪ್ರಯತ್ನ ಮಾಡಬಾರ್ದು ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇರುವಂಥದ್ದು. ಮತ್ತೊಂದು ಕಡೆ ತಮಿಳುನಾಡಿಂದ Karnataka ಹೇಗೆ ಒಂದು Chemical ಬರುತ್ತೆ, ಚೆಕ್ ಪೋಸ್ಟ್ಗಳಲ್ಲಿ ಯಾಕೆ ಸರಿಯಾಗಿ ಒಂದು ನಿಟ್ಟಿನಲ್ಲಿ ಒಂದು ಪರಿಶೀಲನೆ ಮಾಡಲ್ಲ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇರುವಂಥದ್ದು. ಪೊಲ್ಯೂಷನ್ ಬೋರ್ಡ್ನವರು ಕೆಲ ಅಧಿಕಾರಿಗಳು ಹೇಳ್ತಾರೆ, ಈ ಬಗ್ಗೆ ನಾವು ಈಗಾಗಲೇ ಕೆಲವೊಂದು ಏನು bommanahalli ಭಾಗದಲ್ಲಿ ಸೇರಿದಂತೆ ಕೆಲವೊಂದು KR Puram ಭಾಗದಲ್ಲಿ ಈ ರೀತಿ ಒಂದು ದಂಧೆ ನಡೀತಾ ಇತ್ತು. ಅಲ್ಲಿ ನಾವು ಶೆಡ್ಗಳನ್ನು ಮುಚ್ಚಿದ್ರೆ ಮತ್ತೊಂದು ಕಡೆ ಹೋಗಿ ಓಪನ್ ಮಾಡ್ತಾರೆ. ಆದರೆ ಇದನ್ನ ಸ್ಟ್ರಿಕ್ಟ್ ಆಗಿ ಒಂದು ಪೊಲ್ಯೂಷನ್ ಬೋರ್ಡ್ ಚೇರ್ಮನ್ ಇರ್ಬೋದು, ಕೆಲವೊಂದು ಸಂಬಂಧಪಟ್ಟ ಉನ್ನತ ಅಧಿಕಾರಿಗಳು ಇದನ್ನ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೋಬೇಕು. ಆದ್ರೆ ಅವರು ಆ ಕೆಲಸವನ್ನ ಮಾಡ್ತಾ ಇಲ್ಲ. ಹೀಗಾಗಿ ನಾವು ಕೆಳದರ್ಜೆ ಅಧಿಕಾರಿಗಳು ಏನು ಮಾಡಲಾಗದ ಪರಿಸ್ಥಿತಿ ಇದೆ ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಎಲ್ಲೊಂದ್ ಕಡೆ ತಮಿಳುನಾಡಿನಲ್ಲಿ ಏನು ಬ್ಯಾನ್ ಆಗಿದ್ರು ಕೂಡ Karnataka ದಲ್ಲಿ ಇಂತಹ ಒಂದು ದಂಧೆ ಎಗ್ಗಿಲ್ಲದೆ ನಡೀತಾ ಇದ್ರು ಕೂಡ ಇದುವರೆಗೂ ಯಾಕೆ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ ಅನ್ನೋ ಪ್ರಶ್ನೆ ಕಾಡ್ತಾ ಇರುವಂಥದ್ದು ಮಾಲ್ತೇಶ್.
ಓಕೆ, ಬಹುಶಃ ಇದು ಅಲ್ಲಿ ಸ್ಥಳೀಯ ಅಧಿಕಾರಿಗಳಿಗೆ ಏನ್ ಗೊತ್ತಿಲ್ಲದೆ ಇರೋ ವಿಚಾರ ಅಂತ ಅನ್ಸಲ್ಲ ಅಲ್ಲ ಶಿವ? ಬಹುಶಃ ಅವರು ಕೂಡ ಸ್ಪಷ್ಟವಾಗಿ ಶಾಮೀಲಾಗಿರೋ ಹಾಗಿದೆ. ಜೊತೆಗೆ ಏನು STP ಇಲ್ಲ, ಏನು ಕೂಡ ಇಲ್ಲ. ಸೊ ಈ ನೀರು ನೇರವಾಗಿ ಕೆರೆಗಳಿಗೆ ಹೋಗ್ತಾ ಇರೋದಲ್ವಾ ಶಿವು? ಈ ನೀರು ಸಂಪೂರ್ಣವಾಗಿ ರಾಸಾಯನಿಕ ಮಿಶ್ರಿತ ನೀರು ಇದು.
ಹೌದು, ಖಂಡಿತ ಮಾಲ್ತೇಶ್. ಏನು ಅದರಲ್ಲೂ ನಾಗರಬಾವಿ ಭಾಗದಲ್ಲಿ, malagala ಸೇರಿದಂತೆ ಕೆಲವೊಂದು ಭಾಗದಲ್ಲಿ ಸಾಕಷ್ಟು ಕಾರ್ಖಾನೆಗಳಿದ್ದಾವೆ. ಅದುಗಳನ್ನ ಅಲ್ಲಿರುವಂತಹ ಅಧಿಕಾರಿಗಳು ಗೊತ್ತಿದ್ರು ಕೂಡ ಗೊತ್ತಿಲ್ಲದಂತೆ ಕಣ್ಮುಚ್ಚಿ ಕುಳಿತಿದ್ದಾರೆ ಅನ್ನೋದು ಅನುಮಾನ ಕೂಡ ಕಾಡ್ತಾ ಇರೋದು. ಕೆಲವರು ಹೇಳ್ತಾರೆ ಇಲ್ಲಿ ಪ್ರತಿಯೊಂದು ಅಧಿಕಾರಿಗೂ ಪೊಲೀಸ್ ಇಲಾಖೆಗೂ ಕೂಡ ಒಂದು ಅಕ್ರಮವಾಗಿ ದುಡ್ಡು ಹೋಗುತ್ತೆ, ಹೀಗಾಗಿ ಅವರು ಯಾರು ಕೂಡ ಇದನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ಕೆಲವರು ಹಳೆ ಶೆಡ್ಗಳು, ಗೋಡನ್ ಮಾದರಿಯಲ್ಲಿರುವಂತಹ ಹಳೆ ಶೆಡ್ಗಳಲ್ಲಿ ಈ ಒಂದು ದಂಧೆ ನಡೆಸ್ತಾರೆ. ಮತ್ತೊಂದು ಅಂದ್ರೆ ಗಮನಿಸಬಹುದು ಅಂದ್ರೆ ರಾಜಕಾಲುವೆ ಪಕ್ಕದಲ್ಲೇ ಈ ಒಂದು ಶೆಡ್ಡುಗಳನ್ನ ತಲೆ ಎತ್ತಿ ಅಲ್ಲಿ ಮುಖಾಂತರ ಈ ಒಂದು ಏನು ಬಣ್ಣದ ಏನು ನೀರಿದೆ ಅದನ್ನ ರಾಜಕಾಲುವೆಗೆ ಹರಿದು ಬಿಡ್ತಾರೆ. ಅದು ರಕ್ತದ ಮಾದರಿಯಲ್ಲಿ ಏನು ನೀರಿದೆ ಅದು ತುಂಬಾ ವಿಷಯುಕ್ತವಾಗಿರುತ್ತೆ. ಅದನ್ನ ಕುಡಿಯುವಂತ ಏನು ಜಲಚರ ಪ್ರಾಣಿಗಳು ಕೂಡ ತುಂಬಾ ಸಾವನ್ನಪ್ಪುತ್ತೆ. ಮತ್ತೊಂದು ಕಡೆ ಆ ಒಂದು ನೀರು ಬಿಡುವುದರಿಂದ ಅಂತರ್ಜಲ ಮಟ್ಟ ಕೂಡ ಕುಸಿಯುತ್ತೆ ಅಂತ ಕೂಡ ಈಗಾಗಲೇ ವಿಜ್ಞಾನಿಗಳು ಕೂಡ ಸ್ಪಷ್ಟಪಡಿಸ್ತಾರೆ. ಎಲ್ಲಾ ನಿಟ್ಟಿನಲ್ಲಿ tamilnadu ಸೇರಿದಂತೆ ಆಂಧ್ರದಲ್ಲಿ ಎಲ್ಲಾ ಕಡೆ ಇದನ್ನ ಬ್ಯಾನ್ ಮಾಡಿದ್ರು ಕೂಡ Karnataka ದಲ್ಲಿ ಇದನ್ನ ನಡೀತಾ ಇದ್ರೆ ಅಧಿಕಾರಿಗಳು ಎಲ್ಲೋ ಒಂದ್ ಕಡೆ ಸಾಥ್ ಕೊಡ್ತಾ ಇದ್ದಾರೆ, ಅವ್ರಗಡೆ ಅಕ್ರಮವಾಗಿ ಶಾಮೀಲಾಗಿದ್ದಾರೆ ಅನ್ನೋ ಅನುಮಾನ ಕಾಡ್ತಾ ಇರುವಂತದ್ದು ಮಾಲ್ತೇಶ್.
ಓಕೆ, ಧನ್ಯವಾದ ಶಿವು.